So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಶೋಭಾ ಶೆಟ್ಟಿ ಅವರು ಕಣ್ಣೀರು ಹಾಕ್ತಿರ್ತಾರೆ. ಜೊತೆಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದಕ್ಕೆ ರೆಡಿ ಕೂಡ ಆಗ್ತಿರ್ತಾರೆ. ಒಂದು ಬ್ಯಾಡ್ ಡಿಸಿಷನ್ ಅಂತ ಅನ್ನಿಸ್ತು ನನಗೆ. ಶೋಭಾ ಶೆಟ್ಟಿ ಅವರು ಇರಬೇಕಾಗಿತ್ತು, ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕಾಗಿತ್ತು, ಆಟ ಆಡಬೇಕಾಗಿತ್ತು. ಏನೋಪ್ಪ ಅರ್ಥ ಆಗಿಲ್ಲ ಅವ್ರು ಯಾಕೆ ಆ ಥರ ಕನ್ಫ್ಯೂಷನ್ ಅಷ್ಟೊಂದು ಡಿಸಿಷನ್ ತೊಗೊಂಡ್ರು ಅಂತ ಅನಿಸುತ್ತೆ. ಇರಲಿ, ಹೆಲ್ತ್ ಕೂಡ ಪ್ರಾಬ್ಲಮ್ ಇತ್ತಲ್ಲ, ರೆಸ್ಪೆಕ್ಟ್ ಕೊಡೋಣ, ಒಳ್ಳೇದಾಗಲಿ ಅವ್ರಿಗೆ. ಆ್ಯಂಡ್ ಇದರಿಂದ ಸ್ವಲ್ಪ ಹೆಲ್ಪ್ ಆಗಿರೋದು ಯಾರಿಗಪ್ಪ ಅಂದರೆ ಆಯುಷ್ ಮತ್ತು ಶಿಶಿರ್ಗೆ. ಸೊ ಇವರಿಬ್ಬರು ಯಾರೋ ಒಬ್ಬರು ಅಂತೂ ಹೋಗ್ತಾಯಿದ್ರು. ಇವಾಗ ಒಂದು ಒಳ್ಳೆ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ, ಇದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಇಂಡಿವಿಜುವಲ್ ಗೇಮ್ ಆಡಲಿ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಬರುವಂಥದ್ದು ಏನಪ್ಪ ಅಂದರೆ ಈ ವಾರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟು ಇವರು ಬಾಟಮ್ ಟೂಗೆ ಬರ್ದಂಗೆ ಇರ್ತಾರಾ ಏನು ಕತೆ ಕಾದು ನೋಡಬೇಕು. ಸದ್ಯಕ್ಕೆ ಆಗೋ ರೀತಿ ಕಾಣಿಸ್ತಿದೆ, ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ರಜತ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ರಜತ್ ಹೇಳೋದೇನೆಂದರೆ ಅವಳಿಗೆ ಸೆಟ್ ಆಗಿಲ್ಲ, ಅದಕ್ಕೋಸ್ಕರ ಹೋಗೋ ನಿರ್ಧಾರ ಮಾಡಿದಾಳೆ ಅಂತ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ಒಬ್ಬರು ಆಪರ್ಚುನಿಟಿ ಕಿತ್ಕೊಂಡ್ರಲ್ಲ ಅಂತ, ಖಂಡಿತವಾಗ್ಲೂ ಹೌದು ಅಂತ ಅನ್ಸುತ್ತೆ. ಈಗ ಶೋಭಾ ಶೆಟ್ಟಿ ಅವ್ರ ಬದಲು ಬೇರೆಯವ್ರು ಯಾರು ಬಂದಿದ್ರೆ ಅವ್ರಿಗೊಂದು ಒಳ್ಳೆ ಅವಕಾಶ ಇರುವಂಥದ್ದು, ಅದನ್ನು ಯೂಸ್ ಮಾಡ್ಕೋಬೋದಾಗಿತ್ತು. ಅಟ್ಲೀಸ್ಟ್ ಬಂದಿದ್ರು, ಅದನ್ನು ಇನ್ನೊಬ್ರದ್ದು ಆಪರ್ಚುನಿಟಿ ಕಿತ್ಕೊಂಡಂಗೆ ಆಯಿತು, ಇವರು ಯೂಸ್ ಕೂಡ ಮಾಡ್ಕೊಳ್ಳಿಲ್ಲ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಣ ಹೇಳಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಶಿಶಿರ್ ಮತ್ತು ಐಶು ಇಬ್ಬರು ಕೂಡ ಮಾತಾಡ್ತಾರೆ. ಶಿಶಿರ್ ಹೇಳುವಂಥದ್ದು ನಾವಿಬ್ಬರು ಸ್ಟ್ರಾಂಗಾಗಿ ಕಮ್ ಬ್ಯಾಕ್ ಮಾಡಬೇಕು ಅಂತ. ಸೊ ಈ ಥಾಟ್ ಬಂದಿದೆಯಲ್ಲ ಅದು ಒಳ್ಳೆಯದು. ಬಟ್ ಇಲ್ಲಿ ಐಶು ಹೇಳುವಂಥದ್ದು ನನಗೆ ಅರ್ಥನೇ ಆಗ್ತಿಲ್ಲ, ಏನು ಮಾಡದೆ ಕೆಲವೊಬ್ಬರು ಆರಾಮಾಗಿ ಸೇವ್ ಆಗ್ತಾ ಇದ್ದಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇಲ್ಲಿ ಒಂದು ವಿಷಯ ಏನು ಗೊತ್ತಾ, ಇಲ್ಲಿ ಎಷ್ಟೋ ಜನ ಪರ್ಫಾರ್ಮೆನ್ಸ್ನ ಕೊಡ್ತಾಯಿಲ್ಲ. ಈಗ ಐಶುವಿಂದ ಏನು ಕಾಂಟ್ರಿಬ್ಯೂಷನ್ ದೊಡ್ಡದಾಗಿ ಬಂದಿದೆ ಅಂತ ಕೇಳಿದ್ರೆ ಬಂದಿಲ್ಲ ಅವ್ರ ಕಡೆಯಿಂದ ಕೂಡ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇವರು ತಮ್ಮ ತಾವು ನೋಡ್ಕೋತಿಲ್ಲ, ಇನ್ನೊಬ್ರದ್ದು ಯಾರು ನೋಡೋಕೆ ಹೋಗ್ತಿದ್ದಾರೆ. ಇಲ್ಲೇ ತಪ್ಪು ಮಾಡುವ ಮಾಡೋದಂಥದ್ದು. ಅವ್ರ ಆಟ ಅವ್ರು ಆಡ್ಕೊಂಡು ಹೋದರೆ ಸಾಕು, ಅವ್ರ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಎಫರ್ಟ್ ಹಾಕಿ ಗೇಮ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇವ್ರು ಹೈಲೈಟ್ ಆಗ್ತಾರೆ, ಇವ್ರು ಫಸ್ಟ್ ಸೇವ್ ಆಗ್ತಾರೆ. ಅದನ್ನ ಕಡೆ ಗಮನ ಕೊಡದಂತೆ ನಾನು ಬಾಟಮ್ಗೆ ಹೋಗ್ಬಿಟ್ಟೆ ಇನ್ಯಾರೋ ಆರಾಮಾಗಿ ಸೇವ್ ಆಗ್ತಾರೆ ಅಂತ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ಎಡವಟ್ಗಳೇ ಆಗುವಂಥದ್ದು ಅಂತ ಅನ್ಸುತ್ತೆ. ನೋಡಿ ಏನಾಗುತ್ತೆ ಏನು ಕತೆ ಅಂತ. ಇದೆಲ್ಲ ಆದಮೇಲೆ ಮಂಜಣ್ಣ ಮತ್ತು ಗೌತಮಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಬರುತ್ತೆ, ನಾವಿಬ್ಬರು ಕೂಡ ಇನ್ನು ಮುಂದೆ ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಮೆನ್ಷನ್ ಮಾಡ್ತಾರೆ. ಅಂದರೆ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ಎಕ್ಸಾಕ್ಟಾಗಿ ಏನಾಗ್ತದೆ ಏನು ಕತೆ ಅಂತ. ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ಮೋಕ್ಷ ಒಂದು ಮಾತು ಹೇಳ್ತಾರೆ, ನಾವಿಲ್ಲಿ ಏನು ಜೀವನ ಮಾಡ್ತೀವಿ ಅದನ್ನು ಜೀವಿಸಬೇಕು, ಅದನ್ನು ನಾವು ಮಾಡ್ತಾಯಿಲ್ಲ ಅಂತ ಅರ್ಥ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಮುಂದೆ ಯಾವ ಥರ ಆಟ ಆಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ರಜತ್ ಮತ್ತು ಚೈತ್ರ ಕುಂದಾಪುರದ ಒಂದು ಇಷ್ಟು ಕತೆಗಳು ನಡೆಯುತ್ತೆ, ಯಾಕೋ ಅವ್ರದ್ದು ಮುಗಿಯಲ್ಲ ಅಂತ ಅನ್ಸುತ್ತಪ್ಪ. ನೋಡೋಣ ಮುಂದೆ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆಗುತ್ತೆ. ಗೌತಮಿ ಮತ್ತು ಮಂಜಣ್ಣ ಇವರಿಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ಗೌತಮಿ ಹೇಳುವಂಥದ್ದು ಫ್ರೆಂಡ್ಶಿಪ್ ಆಗಿದೆ, ಬಟ್ ಅದನ್ನು ಆಟಕ್ಕೆ ತರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಗೊತ್ತಿಲ್ಲದಂಗೆ ಬಂದುಬಿಟ್ಟಿದೆ. ಇನ್ನು ಮುಂದೆ ನಾನು ಫ್ರೆಂಡ್ಶಿಪ್ಪಲ್ಲಿ ಆಟನ ತರಲ್ಲ, ಜೊತೆಗೆ ಇನ್ನೂ ಸ್ವಲ್ಪ ಡಿಸ್ಕನೆಕ್ಟ್ ಆಗ್ತೀನಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇದ್ರ ಜೊತೆಗೆ ನಾನು ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹೇಗೆ ಅಂದರೆ ಎಲ್ಲರನ್ನೂ ಹೊಡೆದು, ಇದು ಕ್ಲಿಯರಾಗಿ ಗೊತ್ತಾಗ್ತದೆ ಅವರ ಪ್ಲ್ಯಾನ್ಗಳು ಏನಿತ್ತು ಅಂತ ಇಲ್ಲೇ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಎಲ್ಲರನ್ನೂ ಹೊಡೆದು ನಾವಿಬ್ಬರು ಲಾಸ್ಟ್ ಹೊಡೆದಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಆ ಥರ ಆದರೆ ಆಗಲ್ಲ, ಯಾವಾಗ ನಾವು ಹೋಗ್ತೀವಿ ಏನು ಕತೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಎಲ್ಲರನ್ನೂ ನಿಮ್ಮನ್ನು ಇನ್ಕ್ಲೂಡ್ ಮಾಡಿಕೊಂಡು ಎಲ್ಲರಿಗೂ ಫೈಟ್ ಕೊಡ್ತಾ ಬರ್ತೀನಿ ಅಂತ ಹೇಳ್ತಾರೆ. ಸೊ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಎಲ್ಲರೂ ಕೂಡ ಒಂದು ಟೀಮ್ ಮಾಡಿಕೊಂಡು ತಮ್ಮ ತಾವು ಮೊದಲು ಗ್ರೂಪ್ ಮಾಡ್ಕೊಳ್ಳೋಣ, ಚೆನ್ನಾಗಿರೋಣ, ಲಾಸ್ಟ್ ನಾವು ಹೊಡೆದಾಡೋಣ ಅಂತ ಅಂದ್ಕೊಂಡು ಹೋಗ್ತಿದ್ದಾರೆ. ಅದು ವರ್ಕೌಟ್ ಆಗ್ತಿಲ್ಲ, ಎಲ್ಲರದೂ ಇದೇ ಕತೆ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ಗೌತಮಿ ಅವರು ಒಂದು ಒಳ್ಳೆ ಒಂದು ಕ್ಲಿಯರ್ ಮೈಂಡಲ್ಲಿದ್ದಾರೆ ಅಂತ ಅನ್ಸುತ್ತೆ ಇವಾಗ. ಯಾಕಂದರೆ ಇವಾಗ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಏನೇನಾಯಿತು ಅದನ್ನು ತುಂಬ ಚೆನ್ನಾಗಿ ಮೆಚುರಿಟಿಯಿಂದ ಅರ್ಥ ಮಾಡಿಕೊಂಡು ನಿನ್ನೆ ಮೆಚುರಿಟಿಯಿಂದಲೇ ಒಂದಿಷ್ಟು ಮಾತುಗಳಾಡಿದ್ದಾರೆ. ಆ್ಯಂಡ್ ಅವ್ರು ಹೇಳಿದಂಥದ್ದೆಲ್ಲ ಅವರ ಒಂದು ತಪ್ಪುಗಳನ್ನ ಅಕ್ಸೆಪ್ಟ್ ಮಾಡಿದಂಥದ್ದು ಇತ್ತು. ಸೊ ಇದು ಈ ಥರ ಗೌತಮಿ ನಾವು ನೋಡೋಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಇನ್ನೊಂದು ಮೆನ್ಷನ್ ಮಾಡ್ತಾರೆ, ಅಕ್ಕಪಕ್ಕ ಇದ್ದೀವಲ್ಲ, ನಿಮಗೆ ಬೀಳೋ ಬಾಣ ನಮಗೂ ಬೀಳುತ್ತೆ, ನನಗೆ ಬೀಳೋ ಬಾಣ ನಿಮಗೂ ಬೀಳುತ್ತೆ ಅಂತ. ಈಗ ಯಾರೋ ಒಬ್ರಿಗೆ ಮಂಜಣ್ಣ ಇಷ್ಟ ಆಗಲ್ಲ ಅಂದ್ಕೊಳ್ಳಿ, ಗೌತಮಿ ಪಕ್ಕದೇ ಇರೋದ್ರಿಂದ ಅವರು ಕೂಡ ಟಾರ್ಗೆಟ್ ಆಗ್ತಾರೆ. ಸೊ ಅದೇ ರೀತಿ ಗೌತಮಿ ಕಂಡ್ರೆ ಯಾರಿಗೂ ಇಷ್ಟ ಇರಲ್ಲ ಅಂದ್ಕೊಳ್ಳಿ, ಸೊ ಮಂಜಣ್ಣ ಇರೋದ್ರಿಂದ ಮಂಜಣ್ಣ ಕೂಡ ಟಾರ್ಗೆಟ್ ಆಗ್ತಾರೆ. ಈ ತಪ್ಪು ಆಗ್ತದೆ, ಈ ಥರ ವಿಷಯಗಳಾಗ್ತದೆ, ಸೊ ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದಿಷ್ಟು ಪ್ಲಾನ್ ಅಂದರೆ ಅಥವಾ ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುವಂಥದ್ದು ವಿಷಯಗಳನ್ನ ಮಾತಾಡ್ತಾರೆ. ಆ್ಯಂಡ್ ಕ್ಲಿಯರಾಗಿ ಇವಾಗ ಒಂದು ರೈಟ್ ವೇಲಿ ಗೌತಮಿ ಅವರು ಇದ್ದಾರೆ ಅಂತ ಅನ್ಸುತ್ತೆ. ಗುಡ್ ಲಕ್, ಒಳ್ಳೇದಾಗಲಿ ಇನ್ನು ಮುಂದೆ. ಆ್ಯಂಡ್ ಇದ್ರ ಜೊತೆಗೆ ಮಂಜಣ್ಣ ಸ್ವಲ್ಪ ದಾರಿ ತಪ್ಪಿದ್ದಾರೆ ಅಂತ ಅನಿಸ್ತು. ಯಾಕಂದರೆ ಮಂಜಣ್ಣ ಒಂದು ಮಾತು ಹೇಳ್ತಾರೆ, ಕಪ್ ಗೆಲ್ಲಬೇಕು ಅಂತ ಆಸೆ ಇದ್ದ ಆಸೆ ಇವಾಗ ಹೋಗಿದೆ ನನಗೆ, ಇವಾಗ ನನಗೇನು ಪಟ್ಟಗಳೆಲ್ಲ ಕೊಟ್ಟರು ಅದೆಲ್ಲ ಏನು ಕೊಟ್ಟಿದ್ದಾರೆ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕು, ನಾನು ಕೊಡ್ತೀನಿ ಅಂತ ಕೂಡ ಮೆನ್ಷನ್ ಮಾಡುವಂಥದ್ದು. ಬಟ್ ಇಲ್ಲಿ ಕಪ್ ಗೆಲ್ಲೋದೇ ಮೇನ್ ಉದ್ದೇಶ ಆಗಬೇಕು, ಅದನ್ನು ಬಿಡಬಾರ್ದು, ಆ ಆಸೆನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಯಾಕಂದರೆ ಕಪ್ ಗೆದ್ದರೆ ಎಲ್ಲರನ್ನೂ ಸೋಲಿಸ್ದಂಗೆ ಆಗುತ್ತೆ, ಅದೇ ಮೇನ್ ಗೋಲ್ ಆಗಬೇಕು. ಬಟ್ ಇಲ್ಲಿ ಮಂಜಣ್ಣ ಅವರ ಈಗೋನ ತೋರಿಸಿದ್ರೆ ಸೊ ಸ್ವಲ್ಪ ಈಗೋ ಹರ್ಟ್ ಆಗಿದೆ ಅಂತ ಗೊತ್ತಾಗ್ತದೆ. ಬಟ್ ಏನಪ್ಪ ಅಂದರೆ ಇದು ಮುಗಿಯಲ್ಲ ಅಂತ ಅನಿಸಿದೆ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಸ್ವಲ್ಪ ಗೇಮ್ಗಳು ಚೇಂಜ್ ಆಗುತ್ತೆ ಅನಿಸುತ್ತೆ, ಕಾದು ನೋಡ. ಸೊ ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಆದಮೇಲೆ ಒಂದು ಸಾಂಗ್ ಹಾಕ್ತಾರೆ, ಜಿಲೇಬಿ ರಾಣಿ ಅಂತ. ಗುರು ಪಾಪ, ಗುರು ಪಾಪ ನಮ್ಮ ಭವ್ಯ, ಅದು ಯಾಕೆ ಸುಮ್ಮನೆ ಅದನ್ನು ಅಷ್ಟೊಂದು ಎಳಿತಾರೆ ಅಂತ ನಂಗೆ ನಿಜವೂ ಅರ್ಥ ಆಗ್ತಿಲ್ಲ. ಇನ್ಫ್ಯಾಕ್ಟ್ ಜಿಲೇಬಿ ವಿಷಯ ದೊಡ್ಡದು ಅಲ್ವೇ ಅಲ್ಲ, ಓಕೆನಾ. ಅದನ್ನು ತುಂಬ ಸಿಂಪಲಾಗಿ ತೊಗೊಂಡು ಮುಗಿಸಬಹುದು, ಬಟ್ ಅದನ್ನು ಯಾಕೋ ಎಳಿತಾ ಇದ್ದಾರೆ ಅಂತ ಅನ್ಸುತ್ತೆ. ಸ್ವಲ್ಪ ಅದು ತಲೆಯಲ್ಲಿ ಕೂತಿದೆ ಭವ್ಯ ಅವ್ರಿಗೆ. ನೋಡೋಣ ಮುಂದೆ ಯಾವ ರೀತಿ ಆಗುತ್ತೆ ಏನು ಕತೆ ಅಂತ. ಇದೆಲ್ಲ ಆದಮೇಲೆ ಮೋಕ್ಷಿತ, ಶಶಿ, ರಜತ್ ಮೂರು ಜನ ಕೂತ್ಕೊಂಡಿರ್ತಾರೆ. ಅಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ. ಮೋಕ್ಷ ಹೇಳೋದೇನಪ್ಪ ಅಂದರೆ ಈ ಇವ್ರ ಬಗ್ಗೆ, ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಈ ವಾರ ಹೇಳ್ತೀನಿ, ಆ ವಾರ ಹೇಳ್ತೀನಿ, ಈ ಥರ ಮಾಡ್ತೀನಿ, ಆ ಥರ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಏನೂ ಮಾಡ್ತಿಲ್ಲ ಅಂತ ಕೂಡ ಮಾತಾಡ್ತಾರೆ. ಜೊತೆಗೆ ನಮ್ಮ ಶಿಶಿರ್ ಕೂಡ ಎರಡು ವಾರದಿಂದ ಬರೀ ಹೇಳೋದೇ ಆಗಿದೆ, ಹೇಳು ಏನು ಹೇಳ್ತಾನೂ ಇಲ್ಲ, ಏನು ಮಾಡ್ತಾನೂ ಇಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಬಟ್ ಇವರಿಬ್ಬರು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ ಇವ್ರ ಕಡೆ ಕಡೆಯಿಂದ ಕೂಡ ಅದೇ ಆಗ್ತಿರುವಂಥದ್ದು. ಈ ಸೀಸನ್ ಯಾಕೆ ವರ್ಸ್ಟ್ ಸೀಸನ್ ಆಗ್ತಿದೆ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ತುಂಬ ಸ್ಟ್ರಾಂಗ್ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಮೋಕ್ಷಿತ ಮತ್ತು ಶಿಶಿರ್ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ, ಬಟ್ ಸ್ಟಿಲ್ ಆ ಫ್ಯಾನ್ ಫಾಲೋಯಿಂಗ್ ತಕ್ಕಂತೆ ಆಟ ಬರ್ತಿಲ್ಲ. ಸೊ ಇವರು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋ ಬದಲು ತಮ್ಮ ಆಟದ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಮೋಕ್ಷ ಹೇಳೋದು ಇನ್ನೊಂದು ವಿಷಯ ಏನಪ್ಪ ಅಂದರೆ ಹನುಮಂತ ಮತ್ತು ಧನು ಇಬ್ಬರು ಕೂಡ, ಧನು ಅಣ್ಣ ಇಬ್ಬರು ಕೂಡ ಈ ಜಿ ಈ ಮನೆಯಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಅವ್ರು ಈ ಜೀವನ ಏನಿದೆ ಅದನ್ನು ತುಂಬ ಚೆನ್ನಾಗಿ ಜೀವಿಸ್ತಾ ಇದ್ದಾರೆ ಅಂತ ಖಂಡಿತವಾಗ್ಲೂ ಹೌದು. ಆ್ಯಂಡ್ ಅವ್ರಿಗೂ ಇವ್ರಿಗೂ ಇರೋ ಡಿಫ್ರೆನ್ಸ್ ಹೆಂಗೆ ಗೊತ್ತಾ, ಅಲ್ಲಿ ಹನುಮಂತ ಹನುಮಂತೆ ನಮ್ಮ ಧನರಾಜ್ ಅವರೆಲ್ಲರೂ ಕೂಡ ಅವರಿಬ್ಬರು ಕೂಡ ಬೇರೆ ಸ್ಪರ್ಧಿಗಳ ಥರ ಸುಮ್ಮನೆ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಳ್ಳೋದು ಅಥವಾ ಅವ್ರ ಗೇಮ್ಗಳ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಅದೆಲ್ಲ ಇಲ್ಲ. ನಾವು ನಮ್ಮ ಆಟ ಆಡ್ತೀವಿ, ಸೋಲೋ ಗೆಲುವ ಸೆಕೆಂಡ್ರಿ ವಿಷಯ, ಈ ಥರ ಮೈಂಡ್ ಸೆಟ್ಟಲ್ಲಿದ್ದಾರೆ. ಜೊತೆಗೆ ಆಟ ಆಡಬೇಕಾದ್ರೂ ಕೂಡ ನಾವು ಇನ್ನೊಬ್ಬರನ್ನ ಹಾಳು ಮಾಡಬೇಕು ಅಂತ ಆಟ ಆಡಲ್ಲ, ತಮ್ಮನ ಆಟನ ತಮ್ಮ ಆಟ ಏನಿರುತ್ತೆ ಅದನ್ನು ಗೆಲ್ಲಬೇಕು ಅಂತ ಆಟ ಆಡ್ತಾರೆ. ಸೊ ಅದೇ ಅವ್ರಿಗೆ ಒಂದು ಬೆಸ್ಟಾಗಿ ಹೋಗ್ತಾರೆ ಅಂತ ಅನ್ಸುತ್ತೆ. ಅವರಿಬ್ಬರು ಕಾಂಬೋ ಚಿಂದಿ. ಆ್ಯಂಡ್ ಇದೆಲ್ಲ ಆದಮೇಲೆ ರಜತ್ ಮತ್ತು ಮೋಕ್ಷಿ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಇಲ್ಲಿ ಮೋಕ್ಷಿ ಕೆಲವು ವಿಷಯಗಳ ಬಗ್ಗೆ ಮಾತಾಡ್ತಾರೆ. ನನಗೆ ಪರ್ಸನಲಿ ಅನ್ಸೋದು ಏನಪ್ಪ ಅಂದರೆ, ಮೋಕ್ಷಿತ್ ಅವರು ತುಂಬ ವಿಷಯಗಳನ್ನ ಬಿಡೋಕೆ ರೆಡಿ ಇಲ್ಲ. ಸುದೀಪ್ ಅಣ್ಣ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ, ಒಂದು ನೀವು ಸೊಲ್ಯೂಷನ್ ಅವ್ರ ಪ್ರಾಬ್ಲಮ್ ಕೊಟ್ಟಿದ್ದಂಥದ್ದು, ಒಂದು ಆ ವಿಷಯನ ಇಟ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ, ಇಲ್ವಾ ಬಿಟ್ಟಾಕ್ಬಿಡಿ. ಬಟ್ ಇಲ್ಲಿ ಎರಡೂ ಮಾಡೋಕ್ಕೆ ಕಾಣಿಸ್ತಾ ಇಲ್ಲ. ಏನಾಗುತ್ತೆ ಗೊತ್ತಾ, ಸರಿ ಇಲ್ವಾ, ಇಷ್ಟ ಇಲ್ಲ ಅಂತ ಗೊತ್ತಾಯ್ತಲ್ವಾ, ಬಿಟ್ಟುಬಿಡಿ, ಅವ್ರ ಸವಾಸನೇ ಬೇಡ, ಅವ್ರ ಬಗ್ಗೆ ಮಾತಾಡಲೇಬೇಡಿ. ಒಂದು ಸಲ ಮಾತಾಡಿದ್ರೆ ಸರಿ, ಎರಡು ಸಲ ಮಾತಾಡಿ, ಪದೇ ಪದೇ ಅವ್ರ ಬಗ್ಗೆನೇ ಮಾತಾಡ್ತಿದ್ದಾಗ ಹೊರಗಡೆ ನೆಗೆಟಿವ್ ಕಾಣಿಸೋದೇ ಮೋಕ್ಷಿತ. ಅವ್ರು ಹೇಳುವಂಥ ವಿಷಯ ಸರಿ ಇದ್ರೂ ಕೂಡ, ತಪ್ಪಂತೂ ಅಲ್ವೆಲ್ಲ, ಸರಿ ಇದ್ರೂ ಕೂಡ, ಪಾಯಿಂಟ್ ರೈಟ್ ಇದ್ರೂ ಕೂಡ ಹೊರಗಡೆ ಜನಕ್ಕೆ ಇವ್ರು ಏನು ಗುರು ಬರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದೇ ಬರುತ್ತಲ್ಲ, ತಮ್ಮ ಆಟ ತಾವು ಯಾವಾಗ ಆಟ ಆಡ್ತಾರೆ ಅಂತಲೇ ಬರುತ್ತೆ. ಸೊ ಹಾಗಾಗಿ ಹುಷಾರಾಗಿರಬೇಕು. ಆ್ಯಂಡ್ ಇಲ್ಲಿ ಮೋಕ್ಷ ಹೇಳೋದೇನೆಂದರೆ, ಫೇಕಾಗಿ ರಿಯಾಕ್ಟ್ ಮಾಡೋಕ್ಕೆ ಕಷ್ಟ ರಜತ್, ಅದಕ್ಕೆ ನನಗೆ ಫ್ರೆಂಡ್ಸ್ ಇಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಜೊತೆಗೆ ಫೇಕ್ ಮಾಡೋರ ಜೊತೆ ಇರೋಕ್ಕೂ ನಂಗೆ ಇಷ್ಟ ಆಗಲ್ಲ. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಗ್ತದೆ ಯಾಕೆ ಮೋಕ್ಷಿತ್ ಅವರು ಯಾರೋ ಒಬ್ಬರು ಫೇಕ್ ಆಗಿದ್ದಾರೆ, ನಾಟಕ ಮಾಡ್ತಿದ್ದಾರೆ ಅಂದರೆ, ಈಗ ತ್ರಿವಿಕ್ರಮ್ ವಿರುದ್ಧನೇ ಯಾಕೆ ಅಷ್ಟೊಂದು ಇದು ಮಾಡಿದ್ರು, ಗೌತಮಿ ಜೊತೆ ಆಗ್ಬೋದು, ಮಂಜಣ್ಣ ಜೊತೆ ಆಗ್ಬೋದು, ಯಾಕೆ ಅಷ್ಟೆಲ್ಲ ಗಲಾಟೆ ಮಾಡ್ಕೊಂಡ್ರು ಅಂದರೆ ಅವ್ರಿಗೆ ಅನಿಸಿದೆ ಇವ್ರು ನಾಟಕ ಮಾಡ್ತಿದ್ದಾರೆ, ಫೇಕ್ ಆಗಿದ್ದಾರೆ ಅಂತ. ಬಟ್ ಇಲ್ಲಿ ಇನ್ನೊಂದು ವಿಷಯ ಅರ್ಥ ಮಾಡ್ಕೋಬೇಕು ಗ ನಮ್ಮ ಮೋಕ್ಷಿತ್ ಅವರು, ಹೌದು ಅವರೆಲ್ಲ ಹಂಗಿದ್ದಾರೆ, ಅದಕ್ಕೆ ನಿಮ್ಗೆ ಇಷ್ಟ ಆಗ್ತಿಲ್ಲ, ಬಿಟ್ಬಿಡಿ, ಪ್ರಾಬ್ಲಮ್ ಇಲ್ಲ, ಓಕೆನಾ. ಬಟ್ ಅವ್ರದ್ದೇ ಆದ ಒಂದಿಷ್ಟು ಗೇಮ್ಗಳಿದೆ, ಓಕೆನಾ. ಸೊ ಆ ಅದ್ರ ತಕ್ಕಂತೆ ಆಟ ಆಡ್ತಿದ್ದಾರೆ. ಸೊ ಅದನ್ನು ನಾವು ಮಾಡಬೇಡಿ ಅಂತ ಹೇಳಿದ್ರೆ ಅದು ವರ್ಕೌಟ್ ಆಗಲ್ಲ. ಇವ್ರು ಖಂಡಿತವಾಗ್ಲೂ ಈಗ ಮೋಕ್ಷಿತ್ ಅವರು ಅವ್ರ ಗೇಮ್ ಇಷ್ಟ ಆಗ್ತಿಲ್ಲ, ಅವ್ರು ಫೇಕ್ ಆಗಿದ್ದಾರೆ ಅಂತ ಹೇಳ್ತಿದಾರಲ್ಲ ಸತ್ಯ. ಬಟ್ ಕೆಲವೊಬ್ರಿಗೆ ಬೇರೆ ಥರ ಆಟಗಳಿದೆ, ಗೇಮ್ ಸ್ಟ್ರಾಟಜಿಗಳಿದೆ, ಓಕೆನಾ. ಈಗ ಸುದೀಪಣ್ಣನೇ ಹೇಳಿದ್ರು, ನೀವು ಬಿಗ್ ಬಾಸ್ ಮನೆ ಇರೋದಕ್ಕೆ ಏನೇನು ಆಟ ಆಡಬೇಕು ಅದನ್ನು ಆಡಿ ಅಂತ, ಓಕೆನಾ. ಇಲ್ಲಾಂದರೆ ಬಿಗ್ ಬಾಸ್ ಮನೆ ಆಚೆ ಕಳಿಸ್ತಾರೆ. ಸಿಂಗಿರ್ಬೇಕಾದ್ರೆ ಆ ಸ್ಪರ್ಧಿಗಳ ವಿಷಯನೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ನೆಗೆಟಿವ್ ತೊಗೊಳ್ಳೋ ಬದಲು ಅವ್ರ ವಿಷಯಗಳನ್ನ ಬಿಟ್ಟು ಮೋಕ್ಷಿತ್ ಅವರು ಇವ್ರ ಆಟ ಇವ್ರು ಆಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ಕಾದು ನೋಡಿ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಮೋಕ್ಷಿತ ಒಂದು ವಿಷಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನು ಗೊತ್ತಾ ಏನು ಗೊತ್ತಾ ಗೌತಮಿ ಇಲ್ಲದೇ ಇರುವಾಗ ಏನೇ ಆದರೂ ಇಲ್ಲಿ ನಾನು ಯಾರ ಜೊತೆ ಆದರೂ ಏನಾದರೂ ಮಿಂಗಲ್ ಆದಾಗ ಅದನ್ನು ತಗೊಂಡೋಗ್ಬಿಟ್ಟು ಹಾಕ್ಕೊಡ್ತಾರೆ. ಅಂದರೆ ಮೇ ಬಿ ನಮ್ಮ ಮಂಜಣ್ಣ ಬಗ್ಗೆ ಹೇಳ್ತಿರುವಂಥದ್ದು, ಮೊದಲು ನಾನು ಬಿಟ್ಟು ಬರಬೇಕಾಗಿತ್ತು, ಎಲ್ಲ ಸರಿಯಾಗೋದು, ಮೊದಲೇ ಬಂದುಬಿಟ್ಟಿರ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇವಾಗ ಆಗೋಗಿದೆ, ಬಟ್ ತಿರ್ಗಾ ಅದ್ರ ಬಗ್ಗೆನೇ ಮಾತಾಡುವಂಥದ್ದು ರೈಟ್ ಅಲ್ಲ. ಬಟ್ ವಿಷಯ ಏನಿದೆ ಅದು ನಮ್ಮ ಗೌತಮಿ ಮತ್ತು ಮಂಜಣ್ಣನ ಬಗ್ಗೆನೇ ಇರುವಂಥದ್ದು. ಇಲ್ಲಿ ಇನ್ನೊಂದು ವಿಷಯ ಮೆನ್ಷನ್ ಮಾಡ್ತಾರೆ, ತ್ರೀ ವೀಕ್ಸ್ ಮೊದಲು ಗೌತಮಿ ಹಿಂಗಿರಲಿಲ್ಲ, ರಜತ್ ಕೂಡ ಹೌದು ಅಂತ ಹೇಳ್ತಾರೆ. ಆ ಮಂಜಣ್ಣನ ಜೊತೆ ಸೇರಿಕೊಂಡು ಈ ಥರ ಹಾಳಾಗಿದ್ದಾರೆ ಅಂತ ಹೇಳ್ತಿರುವಂಥದ್ದು, ಓಕೆನಾ. ಸೊ ಇಲ್ಲಿ ಏನಾಗಿದೆ ಗೊತ್ತಾ, ಅವ್ರವ್ರ ಜೊತೆ ಇದ್ದಾಗ ಅದು ಗೊತ್ತಾಗಲ್ಲ. ಇವಾಗ ನಮ್ಗನ್ಸಿತ್ತು ಯಾರ್ದೋ ಒಬ್ರು ತಪ್ಪು ಅಂತ, ಬಟ್ ಇವಾಗ ಅನ್ಸುತ್ತೆ ಇನ್ಯಾರ್ದೋ ತಪ್ಪಿದೆ ಅಂತ. ಸೊ ಇದು ಕತೆ ಹಂಗೆ ಹೋಗ್ತಾ ಇರುತ್ತೆ, ಓಕೆನಾ. ಬಟ್ ಇಲ್ಲಿ ಇಂಡಿವಿಜುವಲ್ ಆಗಿ ಅವ್ರು ಗೇಮ್ ಆಡ್ಕೊಂಡು ಹೊಟ್ಟೋಗ್ಬಿಟ್ರೆ ಇದೆಲ್ಲ ತಲೆನೋವೇ ಆಗಲ್ಲ. ಯಾಕಂದರೆ ಅವ್ರ ಆಟ ಅವ್ರು ಆಡಿ, ನಮ್ಮ ಆಟ ನಾವು ಆಡ್ತೀವಿ. ಲೈಕ್ ಹನುಮಂತಣ್ಣ ಮತ್ತು ನಮ್ಮ ಧನರಾಜ್ ಥರ. ಸೊ ಆ ಥರ ಇದ್ದರೆ ಸರಿ ಆಗುತ್ತೆ. ಆ್ಯಂಡ್ ಮಂಜಣ್ಣ ಮತ್ತು ಗೌತಮಿ, ಸೊ ಅವರಿಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ನನಗನ್ಸಿದ್ದು ಏನಂದರೆ ಈ ಈ ಮೂರು ಜನದ ಮಧ್ಯೆ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಓಕೆನಾ. ಅದನ್ನು ಸರಿ ಮಾಡ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಅದನ್ನು ಬಿಟ್ಟು ಬಿಟ್ಟಾಕೋಕ್ಕೂ ರೆಡಿ ಇಲ್ಲ, ಆ ಥರ ಆಡ್ತಾಯಿದ್ದಾರೆ. ಇದು ವರ್ಕೌಟ್ ಆಗೋ ರೀತಿ ಕಾಣಿಸ್ತಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ಗೌತಮಿ ಜೊತೆ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಹೇಳ್ತಾರೆ, ಕಿರೀಟ ಕೊಟ್ಟು ಇರೋದಕ್ಕೆ ಪ್ರೂವ್ ಮಾಡಿಲ್ಲ ಅಂದರೆ ಬಿಡ್ತೀವಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಏನೇನಾಯಿತು ಅದನ್ನು ಇಟ್ಕೊಂಡು ಇನ್ನೂ ಕ್ಯಾರಿ ಮಾಡ್ತಾ ಹೋಗ್ತಿದ್ದಾರೆ.
ಮುಂದಿನ ದಿನಗಳಲ್ಲಿ ಇದು ಇನ್ನೂ ಕೆಟ್ಟದಾಗುತ್ತೆ. ಜೊತೆಗೆ ಸುದೀಪಣ್ಣ ಅಷ್ಟೆಲ್ಲ ಹೇಳಿದ್ರು ಕೂಡ ಅದಕ್ಕೇನು ಬೆಲೆ ಕೊಡ್ತೀರಾ ಅಂತ ಅನ್ಸುತ್ತೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಇಲ್ಲಿ ಗೌತಮಿ ತುಂಬ ಕ್ಲಿಯರ್ ಆಗಿದ್ದಾರೆ. ಅವ್ರೇನು ಹೇಳೋದೇನಪ್ಪ ಅಂದರೆ, ನೀವು ನಿಮ್ಮಿಬ್ಬರು ಮಧ್ಯೆ ಸೇರ್ಕೊಂಡು ನಾನು ಬಲಿಪಶು ಆಗ್ತಿದ್ದೀನಿ ಅಂತ. ಸೊ ಕ್ಲಿಯರಾಗಿ ಕರೆಕ್ಟಾಗಿ ಹೇಳಿದ್ದಾರೆ. ಇವಾಗ ಗೌತಮಿದು ಎಷ್ಟೋ ವಿಷಯಗಳಲ್ಲಿ ಮ್ಯಾಟ್ರೇ ಇಲ್ಲ, ಬಟ್ ಇವರಿಬ್ಬರು ವಿಷಯದಲ್ಲಿ ಇವ್ರು ಬಲಿಪಶು ಆಗ್ತಿರೋದು ಖಂಡಿತ. ಇದೆಲ್ಲ ಆದಮೇಲೆ ಮಂಜಣ್ಣ ಹೇಳೋದೇನಪ್ಪ ಅಂದರೆ, ಮೋಕ್ಷಿತ ಅವಳ ಗೇಮ್ನ ಅವಳು ಆಡ್ತಾ ಇದ್ದಾಳೆ. ಆ್ಯಂಡ್ ಎಷ್ಟೋ ವಾರ ಎಲ್ಲಿರಬೇಕು, ಏನು ಕತೆ, ಎಲ್ಲೆಲ್ಲಿ ಚೇಂಜ್ ಆಗಬೇಕು, ಎಲ್ಲಿ ಯಾರ ವಿರುದ್ಧ ಮಾತಾಡಬೇಕು, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಆಡ್ತಾ ಇದ್ದಾಳೆ ಅಂತ ಮೆನ್ಷನ್ ಮಾಡ್ತಾರೆ. ಇಲ್ಲಿ ಮಂಜಣ್ಣ ರಾಂಗಾಗಿ ಜಡ್ಜ್ ಮಾಡ್ತಾ ಇದ್ದಾರೆ ಮೋಕ್ಷಿತನ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಇವ್ರು ಹೇಳೋದು ಸತ್ಯ ಇದೆ. ಒಬ್ಬೊಬ್ರು ಬಿಟ್ಟು ಹೋಗ್ತಿದ್ದಾರೆ, ಒಬ್ಬರ ಜೊತೆ ಜಗಳ ಆಡ್ತಿದ್ದಾರೆ, ಎಲ್ಲ ಓಕೆ. ಯಾಕೆ ಆಡ್ತಿದ್ದಾರೆ ಅಂತ ನಾವು ಕ್ವಶನ್ ಮಾಡ್ಕೊಂಡ್ರೆ, ಮೋಕ್ಷಿತ್ ಅವ್ರ ಕ್ಯಾರೆಕ್ಟರ್ದೇ ಹಾಗೆ. ಅವ್ರಿಗೆ ಯಾವುದೋ ಒಂದು ವಿಷಯ ಇಷ್ಟ ಆಗಲ್ಲ ಅಂದರೆ ವಾಯ್ಸ್ ರೈಸ್ ಮಾಡ್ತಾರೆ, ನಾಟಕ ಮಾಡಲ್ಲ. ಆ್ಯಂಡ್ ಯಾರ್ದೋ ಒಬ್ರದ್ದು ಇಷ್ಟ ಆಗ್ತಿಲ್ಲ, ಫೇಕ್ ಆಗಿದ್ದಾರೆ ಅಂದರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಸೊ ಅವರೇ ಮೊದಲು ಕೂಡ ಮೆನ್ಷನ್ ಮಾಡಿರಲ್ಲ, ಅದೇ ರೀತಿ ಇರುವಂಥದ್ದು. ನೀವು ಅಬ್ಸರ್ವ್ ಮಾಡಿ, ಇವತ್ತಿನ ಕತೆ ಅಲ್ಲ ಇದು. ಮಂಜಣ್ಣ ಅವ್ರ ಜೊತೆ ಚೆನ್ನಾಗಿದ್ದಲ್ಲೂ ಕೂಡ ಮಂಜಣ್ಣ ತಪ್ಪು ಮಾಡಿದಾಗ ತುಂಬ ವಾಯ್ಸ್ ರೈಸ್ ಮಾಡ್ಕೊಂಡೆ ಕ್ವಶನ್ ಮಾಡ್ತಿದ್ರು, ತಪ್ಪು ಅಂತ ಹೇಳ್ತಿದ್ರು. ಸೊ ಇಲ್ಲಿ ಯಾರದೇ ತಪ್ಪಿದ್ರು ಕೂಡ ಮೋಕ್ಷಿತ ಮಾಡೋದು ತಪ್ಪು ಅಂತ ಹೇಳ್ತಾರೆ, ಜೊತೆಗೆ ಬಿಟ್ಬಿಟ್ಟು ಹೋಗ್ತಾರೆ. ತಲೆ ಕೆಡ್ಸ್ಕೊಳ್ಳೋಂಥ ಆರಾಮಾಗಿ ಎಲ್ಲರ ಥರ ಇದ್ಬಿಟ್ಟಿದ್ರೆ ಮೋಕ್ಷಿತಗೂ ಪ್ರಾಬ್ಲಮ್ ಆಗ್ತಿರಲಿಲ್ಲ, ಅದು ಬೇರೆ ವಿಷಯ. ಬಟ್ ಇಲ್ಲಿ ಮಂಜಣ್ಣ ಏನು ಅನ್ಕೋತಿದ್ದಾರೆ ಇವ್ರ ಬಗ್ಗೆ, ಮೋಕ್ಷಿತವ್ರ ಬಗ್ಗೆ, ಅದು ಆ ರೀತಿ ಇಲ್ಲ, ಬಟ್ ಈ ರೀತಿ ಇರುವಂಥದ್ದು. ಇಲ್ಲಿ ಜಡ್ಜ್ಮೆಂಟೇ ಈ ಥರ ರಾಂಗ್ ಆದಾಗ ಇನ್ನು ಆ ವ್ಯಕ್ತಿ ನೋಡುವಂಥ ರೀತಿಗಳೇ ಬೇರೆ ಆಗುತ್ತೆ. ಆ ವ್ಯಕ್ತಿಯನ್ನು ನೋಡುವಂಥ ರೀತಿಗಳೇ ಬೇರೆ ಆದಮೇಲೆ ಕಂಪ್ಲೀಟಾಗಿ ವಿಷಯಗಳು ರಾಂಗ್ ಆಗ್ತಾ ಹೋಗುತ್ತೆ ಅನ್ಸುತ್ತೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳ್ಬ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಬಟ್ ಅವ್ರು ನೋಡುವಂಥ ರೀತಿ ಮೇಲೆ ಪ್ರತಿಯೊಂದು ವಿಷಯಗಳು ಕೂಡ ಹೋಗ್ತದೆ. ಇಲ್ಲಿ ನಿಜವಾಗ್ಲೂ ಮೋಕ್ಷಿತ ಏನು ಅಂತ ಇವ್ರು ಅರ್ಥ ಮಾಡ್ಕೊಬಿಟ್ರೆ, ಆ ಕಡೆ ಮಂಜಣ್ಣ ಏನು ಅಂತ ಇವ್ರು ಅರ್ಥ ಮಾಡ್ಕೊಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮಂಜಣ್ಣ ಮಾಡಬೇಕಿರುವಂಥದ್ದು ತುಂಬ ಸಿಂಪಲ್, ಯಾರನ್ನೂ ಕೂಡ ರಾಂಗಾಗಿ ಜಡ್ಜ್ ಮಾಡಬಾರ್ದು. ಅದೇ ರೀತಿ ಗೌತಮ್ ಇವರು ಮೋಕ್ಷಿತ ಮಾಡಬೇಕಾಗಿರೋದು ಮಂಜಣ್ಣ ಅವ್ರ ಆಟ ಅವ್ರು ಆಡ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಅಣ್ಣ ತಂಗಿ ನಾವು ಚೆನ್ನಾಗಿರ್ತೀವಿ, ಅವ್ರ ಗೇಮ್ ಅವ್ರು ಆಡಲಿ, ನಾವು ಗೇಮ್ ನಾವು ಆಡ್ತೀವಿ ಅಂದರೆ ಪ್ರಾಬ್ಲಮೇ ಸಾಲ್ವ್ ಆಗುತ್ತೆ. ಬಟ್ ಅದನ್ನು ಮಾಡೋಕ್ಕೆ ರೆಡಿ ಇಲ್ಲ ಅಂತ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ, ಇದು ಮುಂದುವರಿಯುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಟಾಸ್ಕ್ ರಿಲೇಟೆಡು. ಎರಡು ಟಿ ವಿ ಚಾನಲು, ಒಂದು ಜನ ವೋಟ್ ಮಾಡುವಂಥದ್ದು, ಅದು ಕೂಡ ಅದರಲ್ಲೂ ಕೂಡ ಡಿ ಡಿ ಟಿ ವಿ ಮತ್ತು ಎಮ್ ಎಮ್ ಟಿ ವಿ ತುಂಬ ಚೆನ್ನಾಗಿ ಹೆಸರಿಟ್ಟಿದ್ದಾರೆ. ಮಸ್ ಮಸ್ತ್ ಮಜಾ ಟಿ ವಿ ಮತ್ತು ಧೂಳ್ ಧಮಾಕ ಟಿ ವಿ. ನಿಮ್ಮ ಸಪೋರ್ಟ್ ಯಾವ ಟೀಮ್ಗೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಒಂದು ಎಂಟರ್ಟೈನ್ಮೆಂಟ್ನ ಕೊಟ್ಟು ಯಾರು ಚೆನ್ನಾಗಿ ಇದೆಲ್ಲ ಮಾಡ್ತಾರೆ ಮತ್ತು ಪಾಯಿಂಟ್ಗಳನ್ನ ತೊಗೊಳ್ತಾರೆ, ಇಂಥ ಟೀಮ್ಗೆ ಲಾಸ್ಟಲ್ಲಿ ಎಷ್ಟು ಪಾಯಿಂಟ್ ಬಂದಿದೆ, ಜೊತೆಗೆ ಜನ ವೋಟ್ ಮಾಡಬೇಕಲ್ಲ, ಅದನ್ನು ಕನ್ಸಿಡರ್ ಮಾಡಿ ಕ್ಯಾಪ್ ಯಾವ್ದು ಜಾಸ್ತಿ ಬರುತ್ತೋ ಅವ್ರಿಗೆ ಕ್ಯಾಪ್ಟನ್ಶಿಪ್ ಟಾಸ್ಕಲ್ಲಿ ಎಲಿಜಿಬಿಲಿಟಿ ಸಿಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಗುಡ್ ಅಂತ ಅನಿಸ್ತು. ಆ್ಯಂಡ್ ಫಸ್ಟ್ ಟಾಸ್ಕ್ ಕೊಡ್ತಾರೆ. ಇಲ್ಲಿ ಬಿಗ್ ಬುಲೆಟ್ಸ್ ಅಂತ ಇರುವಂಥದ್ದು. ಇಲ್ಲಿ ಒಂದೇನಪ್ಪ ಅಂದರೆ ಇಷ್ಟ ಆಗಿದ್ದಂಥದ್ದು, ಈ ಕಾನ್ಸೆಪ್ಟನ್ನ ತೊಗೊಬಂದಿರುವಂಥ ರೀತಿ ನನಗೆ ತುಂಬ ಇಷ್ಟ ಆಯಿತು. ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೆನ್ನೆ ಸ್ಪರ್ಧಿಗಳು ಕೂಡ ಮಾಡು ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಆಪೋಸಿಟ್ ಟೀಮ್ ಏನಿರ್ತಾರೆ ಅವ್ರ ಮೇಲೆ ಒಂದು ಹೆಡ್ಲೈನ್ಗಳನ್ನ ಮಾಡಬೇಕು, ಅದನ್ನು ತುಂಬ ಚೆನ್ನಾಗಿ ನಿರೂಪಣೆ ಕೂಡ ಮಾಡಬೇಕು. ಇದೇ ಮೇನ್ ಟಾಸ್ಕ್ ಇರುವಂಥದ್ದು. ಹತ್ತು ನಿಮಿಷ ಟೈಮ್ ಇರುತ್ತೆ.
ನಿರೂಪಣೆಗೆ ಬರುವಂಥದ್ದು ಚೈತ್ರ ಮತ್ತು ಐಶು. ಆ್ಯಂಡ್ ಉಸ್ತುವಾರಿನ ಗೌತಮಿ ಮತ್ತು ಶಿಶಿರ್ ಕೂಡ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಶಿಶಿರ್ ವರ್ಸಸ್ ಗೌತಮಿ ಕೂಡ ಒಂದಿಷ್ಟು ಮಾತುಕತೆ ಆಗುತ್ತೆ. ಬಟ್ ಅದು ಚಿಕ್ಕ ವಿಷಯಕ್ಕೆ ಅಷ್ಟೆಲ್ಲ ರಿಯಾಕ್ಟ್ ಮಾಡಬೇಕಾಗಿತ್ತ ಗುರು ಅಂತ ನನಗೆ ಪರ್ಸನಲ್ ಅನಿಸ್ತು. ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಎಮ್ ಎಮ್ ಟಿ ವಿಯವರು ಬರ್ತಾರೆ. ಬಂದು ನಿರೂಪಣೆ ಮಾಡೋಕ್ಕೆ ಶುರು ಮಾಡೋಂಥದ್ದು ನಮ್ಮ ಚೈತ್ರ ಕುಂದಾಪುರ ಅವರು. ನಿಜವಾಗ್ಲೂ ಹೆಡ್ಲೈನ್ಗಳು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದು ಎಲ್ಲ ಸಖತ್ತಾಗಿತ್ತು. ಇನ್ಫ್ಯಾಕ್ಟ್ ನನಗೆ ಹೊರ್ಗಡೆ ಯಾವ ಥರ ಇತ್ತು ಪಾಯಿಂಟ್ಗಳು ಅದನ್ನು ಇಟ್ಕೊಂಡು ಮಾತಾಡ್ದಂಗಿತ್ತು. ನನಗೆ ನನಗನ್ಸಿದ್ದೇನಪ್ಪ ಅಂದರೆ ನಮ್ಮ ಇವರಿದ್ದಾರೆ ನೋಡಿ, ನಮ್ಮ ಅವ್ರ ಹೆಸರು ಮರ್ತೋಯ್ತು ನನಗೆ, ರಜತ್. ಸೊ ಆ ರಜತ್ ಅವ್ರು ಏನಿದ್ದಾರೆ ಅವ್ರಿಗೆ ಹೊರಗಡೆ ಯಾವ ಥರ ಕಾಣಿಸುತ್ತೆ ಇಷ್ಟು ದಿನ ಅಂತ ಗೊತ್ತಿದೆಯಲ್ಲ, ಸೊ ಆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡಿದ್ರೆ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಯಾರೂ ಕೂಡ ಅಫೆಂಡ್ ಆಗೋದು ಬೇಡ, ಗೇಮ್ ಇದ್ದಿದ್ದೇ ಹಾಗೆ. ಎಲ್ಲರೂ ಕೂಡ ಏನೇನು ಪಾಯಿಂಟ್ಗಳು ಹೇಳಿದ್ದಾರೆ ನಿಮ್ಮ ಪರ್ಸ್ಪೆಕ್ಟಿವ್ ಬಿಟ್ಟು ಆ ಪರ್ಸ್ಪೆಕ್ಟಿವ್ ಅಂತ ತಗೊಂಡು ನೋಡಿ, ಅದು ಓ ಈ ಥರನೂ ಇದೆ, ಈ ಥರನೂ ಕಾಣಿಸುತ್ತೆ, ಈ ಥರನೂ ಇರ್ಬೋದು, ಇದೇ ಕಾರಣಕ್ಕೆ ಹೊರಗಡೆ ಜನ ಇಷ್ಟು ಹೇಟ್ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸ್ಪರ್ಧೆ ಬಗ್ಗೆನೂ ಹೇಳ್ತಿರುವಂಥದ್ದು. ಅಲ್ಲಿ ಏನೇನು ಪಾಯಿಂಟ್ಗಳು ಬಂತು ಅದೆಲ್ಲ ಸರಿ ಸು ತಪ್ಪು ಅದು ಬಿಟ್ಬೇಡ, ಬಟ್ ಈ ಥರನೂ ಕಾಣಿಸುತ್ತೆ ಅನ್ನೋದು ಮಾತ್ರ ಸತ್ಯ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಸತ್ಯ ಆಗುತ್ತೆ ಅಂತಾರಲ್ಲ ಆ ರೀತಿ. ಸೊ ಚೈತ್ರ ಅವರ ಪಾಯಿಂಟ್ಗಳು ಸಖತ್ತಾಗಿತ್ತು, ಚೆನ್ನಾಗಿ ಮಾತಾಡಿದ್ರು. ಮೊದಲೇ ಅವ್ರನ್ನ ಕೇಳಬೇಕು, ಅವ್ರ ವಾಯ್ಸು ಸಖತ್ತಾಗಿ ಮಾಡ್ರು ಅಂತ ಅನಿಸ್ತು. ಆ್ಯಂಡ್ ಪಬ್ಲಿಕ್ ಒಪಿನಿಯನ್ ಇತ್ತು, ಅದನ್ನು ತಗೊಂಡೇ ಪಾಯಿಂಟ್ಗಳು ಮಾಡ್ದಂಗಿತ್ತು, ಗುಡ್ ಅಂತ ಅನಿಸ್ತು. ಬಟ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನನಗನ್ಸಿದ್ದು ಈ ಟಾಸ್ಕಲ್ಲಿ ಈ ಟಾಪಿಕ್ ಏನಿತ್ತು, ಈ ಟಾಪಿಕ್ಗಳನ್ನ ಪ್ರೀವಿಯಸ್ ಸೀಸನ್ ಮಾಡಿ ಗೊತ್ತಾ ಟಾಸ್ಕ್ಗಳನ್ನ. ಸೊ ಈಗ ತಗೋತಾರೆ, ಒಬ್ರ ಮೇಲೆ ಹೆಡ್ಲೈನ್ ಮಾಡ್ತಾರೆ, ಅದಕ್ಕೆ ಒಂದು ಚರ್ಚೆಗಳು ಮಾಡೋಂಥದ್ದು, ಮಾತಾಡೋದು, ಆ ಥರ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಏನಾಗ್ತಿತ್ತು ಅಂದರೆ ಸ್ವಲ್ಪ ಗಲಾಟೆ ಆಗೋದಷ್ಟೇ. ಬಟ್ ಆ ಥರ ಇಲ್ಲದೆ ಇರೋದು ಕೂಡ ಒಳ್ಳೇದೇ ಬಿಡಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇಲ್ಲಿ ಭವ್ಯ ಕಡೆ ಕಡೆಯಿಂದ ಮಾತ್ರ ಒಂದು ರಿಯಾಕ್ಷನ್ ಬರುತ್ತೆ. ಏನಂತಾರೆ, ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲ ಚೈತ್ರ, ಇನ್ಮೇಲೆ ಕೊಡ್ತಾ ಇರ್ತೀನಿ ತಗೊಳ್ಳಿ ಅಂತ. ಕೊಡಲಿ, ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು. ಭವ್ಯಗೌಡವರೇ, ದಯಮಾಡಿ ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಆಟಕ್ಕೆ ತಕ್ಕಂತೆ ಒಂದು ಚೇಂಜಸ್ನ ತಗೊಬನ್ನಿ, ಖಡಕ್ಕಾಗಿರಿ, ಸಖತ್ತಾಗಿ ಗೇಮ್ ಪ್ಲೇನ ಕೊಡಿ. ನಾವು ಕೂಡ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಹಾಗಾಗಿ ಸೊ ನೋಡುವ ಏನು ಮಾಡ್ತೀನಿ ಕತೆಯಿಂದ. ಇದಾದಮೇಲೆ ಡಿ ಡಿ ಚಾನಲಿಂದ ಬರುವಂಥದ್ದು ಐಶು. ಆ್ಯಕ್ಚುಲಿ ಐಶು ತುಂಬ ಚೆನ್ನಾಗಿ ಮಾಡ್ರು ಅಂತಲೇ ಹೇಳ್ಬೋದು. ಅವರ ಪಾಯಿಂಟ್ಗಳಕ್ಕಿಂತ ಹೆಚ್ಚಾಗಿ ಅವರ ನಿರೂಪಣೆ ತುಂಬ ಚೆನ್ನಾಗಿತ್ತು. ಅಂದರೆ ಆ್ಯಂಕರಿಂಗ್ ಫೀಲ್ ಕೊಡ್ತಾ ಇತ್ತು, ಓಕೆನಾ, ನಿರೂಪಣೆ ಮಾಡ್ತಿದ್ದಾರೆ ಅನ್ನೋ ರೀತಿಯೇ, ರಿಯಲ್ ನಿರೂಪಣೆ ಮಾಡ್ತಿರೋ ರೀತಿಯೇ ಇತ್ತು. ಬಟ್ ಸ್ಟಿಲ್ ನನಗೆ ಸ್ವಲ್ಪ ಇಷ್ಟ ಆಗಿದ್ದು ಚೈತ್ರ ಅವ್ರದ್ದೇ. ಯಾಕೆ ಅಂದರೆ ಮೇ ಬಿ ಆ ಪಾಯಿಂಟ್ಗಳಿತ್ತಲ್ಲ, ಆ ಪಾಯಿಂಟ್ಗಳು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು, ಚೆನ್ನಾಗಿತ್ತು ಅಂತ ಅನಿಸ್ತು. ನಮ್ಮ ಪಬ್ಲಿಕ್ ಒಪಿನಿಯನ್ ಇತ್ತಲ್ಲ, ನಾನು ಕಮೆಂಟ್ ಸೆಕ್ಷನ್ ನೋಡ್ತಿರ್ತಿಲ್ಲ, ಹಾಗಾಗಿ ಆ ಒಪಿನಿಯನ್ಗಳು ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇತ್ತು. ಸೊ ಐಶು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ಗುಡ್ ಪಾಯಿಂಟ್ಗಳು ಇಟ್ಕೊಂಡಿದ್ರು, ಮತ್ತು ಟಾಂಟ್ಗಳು ಕೊಡೋ ರೀತಿಯೇ ಇದ್ದಿದ್ದಂಥದ್ದು. ಆ್ಯಂಡ್ ಇಲ್ಲಿ ಯಾರಿಗೂ ಕೂಡ ಹೇಟ್ ಮಾಡೋಕೆ ಹೋಗೋದು ಬೇಡ, because task ಇದ್ದಿದ್ದ ಹಾಗೆ ನ್ಯೂಸ್ ಆ್ಯಂಕರಿಂಗ್ ಅಂತ ಬಂದಾಗ ಆ ಥರ ಮಾಡಬೇಕಾಗುತ್ತೆ. ಮಾಡಿದ್ದಾರೆ, ಗುಡ್ ಅಂತ ಅನಿಸ್ತು. ಬೋತ್ ಟೀಮ್ ಸಖತ್ತಾಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿ ಅವರು ಅರವತ್ತೊಂಬತ್ತು ಪಾಯಿಂಟ್ಗಳನ್ನ ಕೊಡ್ತಾರೆ, ಶಿಶಿರ್ ಅವರು ಎಪ್ಪತ್ತೈದು ಪಾಯಿಂಟ್ ಕೊಡ್ತಾರೆ. ಈ ಪಾಯಿಂಟ್ಗಳನ್ನ ಕೊಡಬೇಕು ಅಂತ ಬಂದಾಗ ನನಗನ್ಸಿದ್ದೇನಪ್ಪ ಅಂದರೆ, ಓಕೆ ನೀವು ಕೊಟ್ಟಿದ್ದೀರಾ ಏನು ತಪ್ಪಲ್ಲ, ಬಟ್ ನನಗೆ ಅನಿಸಿದ್ದು ಒಂದು ಟೀಮ್ ಕೊಟ್ಟಮೇಲೆ ಇನ್ನೊಂದು ಟೀಮ್ ಕೊಡಬೇಕು ಅಂತ ಬಂದಾಗ ಅಲ್ಲಿ ಚೇಂಜ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಇದ್ರ ಬದಲು ಏನು ಮಾಡ್ಬೋದಾಗಿತ್ತಪ್ಪ ಅಂದರೆ ಆ ಪಾಯಿಂಟ್ಗಳನ್ನ ಫಸ್ಟ್ ಹೋಗ್ಬಿಟ್ಟು ಪಾಯಿಂಟ್ ಮಾಡ್ಕೊಬಂದ್ಬಿಟ್ಟು ಆಮೇಲೆ ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು, ಚೇಂಜ್ ಮಾಡೋಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಹಿಂಗೆ ಮಾಡೋದ್ರಿಂದ ಯಾರಿಗೂ ಕೂಡ ಐಡಿಯಾ ಇರೋದಿಲ್ಲ, ಸೊ ಇಷ್ಟು ಕೊಡ್ಬೇಕು ಅಷ್ಟು ಕೊಡಬೇಕಂತ. ಅವಾಗ ಒಂದು ಜೆನ್ಯೂನ್ ಆಗಿ ಒಂದು ಪಾಯಿಂಟ್ ಕೊಟ್ಟಂಗೆ ಅನ್ಸೋದು. ಇವಾಗ ಅವ್ರು ಎಷ್ಟೋ ಕೊಟ್ಟಿದ್ದಾರೆ ಅದು ಕಡಿಮೆ ಮಾಡೋಣ ಈ ಥರ ಕಾಣಿಸಿತ್ತು. ಅದು ನನಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ಬಟ್ ಏನಂದರೆ ಅವ್ರವ್ರ ಪರ್ಸ್ಪೆಕ್ಟಿವ್ ಹೇಗೆ ಕಾಣಿಸ್ತೋ ಅದ್ರ ಮೇಲೆ ತೊಗೊಂಡಿದ್ದಾರೆ. ಬಟ್ ನನಗೆ ಇದರಲ್ಲಿ ಈ ಪರ್ಟಿಕ್ಯುಲರಲ್ಲಿ ಸ್ವಲ್ಪ ನನಗೆ ಚೈತ್ರ ಅವ್ರದ್ದು ಇಷ್ಟ ಆಯ್ತಪ್ಪ. ಆ್ಯಂಡ್ ಇದೆಲ್ಲ ಆಗುತ್ತೆ. ಪ್ರೆಸೆಂಟೇಷನ್ ಕೂಡ ಯಾರ್ದು ಐಶು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಮನೆಯವರು ಕೂಡ ಅದೇ ಇಷ್ಟ ಆಗುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮನೆಯಲ್ಲಿರುವಂಥದ್ದೆಲ್ಲ ಕೂಡ ನ್ಯೂಸ್ನ ಕವರ್ ಮಾಡಬೇಕಾಗುತ್ತೆ. ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ಎಲ್ಲರೂ ಕೂಡ ಚೆನ್ನಾಗಿತ್ತು. ಇದಾದಮೇಲೆ ಟಾಸ್ಕ್ ಟೂ ಬರುತ್ತೆ, ಕುಕ್ಕಿಂಗ್ದು. ಈ ಕುಕ್ಕಿಂಗಲ್ಲಿ ಸಖತ್ತಾಗಿ ಧಮಾಕ ಮಾಡಿದ್ದು ನಮ್ಮ ತ್ರಿವಿಕ್ರಮ್ ಮತ್ತು ನಮ್ಮ ಹನುಮಂತಣ್ಣ. ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ರು. ಕಿವಿಗೆ ಬೇರೆ ಹಾಕೊಂಡಿದ್ರಿಂದ ಕೇಳಿಸಲ್ಲ. ಈ ಕಡೆ ಭವ್ಯಗೌಡ ಆಗ್ಬೋದು, ಆ ಕಡೆ ಇನ್ನೊಬ್ರು ಆಗ್ಬೋದು, ಚೈತ್ರ ಆಗ್ಬೋದು, ಮತ್ತು ನಮ್ಮ ರಜತ್ ಆಗ್ಬೋದು, ಎಲ್ಲರದು ಕೂಡ ಬಾಯಿ ಬಡ್ಕೋತಿದ್ರು, ರಿಯಾಕ್ಷನ್ ಕೊಡ್ತಾಯಿದ್ರು, ಕೇಳಿಸ್ತಾ ಇರಲ್ಲ. ಅದು ಅಡುಗೆ ಮಾಡುವಂಥದ್ದು ಮಾತ್ರ ಸಖತ್ತಾಗಿ ಮಾಡಿದರು ಆ ಒಂದು ಟಾಸ್ಕ್ನ. ನಾನು ತುಂಬ ಎಂಜಾಯ್ ಮಾಡಿದೆ. ಪ್ರತಿಯೊಬ್ಬರು ರಿಯಾಕ್ಷನ್ಗಳು ಸಖತ್ತಾಗಿತ್ತು. ಆ್ಯಂಡ್ ಈ ಥರ ಟಾಸ್ಕ್ಗಳು ಕೊಟ್ಟಾಗ ಖುಷಿ ಆಗುತ್ತೆ. ಒಂದೇನಪ್ಪ ಅಂದರೆ ಟೀಮ್ ಮಾಡಬೇಕಾದ್ರೆ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಈಗ ಮೋಕ್ಷಿತ ಮತ್ತು ಗೌತಮಿ ಮತ್ತು ನಮ್ಮ ಇವರು ಮಂಜಣ್ಣನ ಒಂದು ಟೀಮ್ಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಅಥವಾ ಯಾರ್ಯಾರಿಗೆ ಆಗಲ್ಲ ಅವರನ್ನು ಒಂದೊಂದು ಟೀಮ್ಗೆ ಹಾಕಿದರೆ ಇನ್ನೂ ಬೆಟರ್ ಆಗಿರ್ತಿತ್ತು. ಯಾರ್ಯಾರ ಜೊತೆ ತುಂಬ ಚೆನ್ನಾಗಿದ್ದಾರೆ ಅವ್ರನ್ನ ಡಿವೈಡ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸ್ತು. ಬಟ್ ಅದು ಆಗೋ ರೀತಿ ಕಾಣಿಸ್ಲಿಲ್ಲ ನೆನ್ನೆ, ಅದೊಂದು ಸ್ವಲ್ಪ ಬೇಜಾರಾಯಿತು. ಅದನ್ನು ಬಿಟ್ಟು ಇನ್ನೆಲ್ಲ ನೋಡ್ಕೊಂಡು ಹೋದರೆ ಈ ಕುಕ್ಕಿಂಗ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ನ ಕೊಟ್ಟಿದ್ದು ಯಾರಪ್ಪ ಅಂದರೆ ನಮ್ಮ ಹನುಮಂತಣ್ಣ. ಆ ಇದನ್ನು ಮಾಡ್ತಾ ಮಾಡ್ತಾನೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ನ ಮಾಡ್ತಾಯಿರು, ತಮಾಷೆ ಮಾಡ್ತಾಯಿರು, ಆ ಮಾತು ರಿಯಾಕ್ಷನ್ಗಳು ಇದೆಲ್ಲ ನನಗೆ ತುಂಬ ಇಷ್ಟ ಆಯ್ತು ಗುರು. ಆ್ಯಂಡ್ ತ್ರಿವಿಕ್ರಮ್ ಕೂಡ ಸಖತ್ತಾಗಿ ಮಾಡೋರು ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಮೋಕ್ಷಿತವ್ರು ಕೊಡುವಂಥದ್ದು ಎಪ್ಪತ್ತೇಳು ಪಾಯಿಂಟ್ಗಳು, ಇಲ್ಲಿ ಸುರೇಶ್ ಅವ್ರು ಕೊಡುವಂಥದ್ದು ಎಪ್ಪತ್ತು ಪಾಯಿಂಟು. ಮೋಕ್ಷಿತ ಒಂದು ಸ್ವಲ್ಪ ಆನೆಸ್ಟಾಗಿ ಕೊಟ್ಟರು ಅಂತ ಅನ್ನಿಸ್ತು. ಗೋಲ್ಡ್ ಸುರೇಶ್ ಅವರು ಸ್ವಲ್ಪ ಆಟಕ್ಕೋಸ್ಕರ ಆನೆಸ್ಟ್ಲಿ ಆನೆಸ್ಟಿ ಬಿಟ್ಟರು ಅಂತ ಅನ್ನಿಸ್ತು. ಬೆಟರ್ ಅವ್ರ ಟೀಮ್ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಇತ್ತು, ಅದನ್ನು ಕೂಡ ಎಲ್ಲರೂ ಕೂಡ ಹೇಳ್ತಾರೆ. ಹನುಮಂತಣ್ಣವ್ರ ಟೀಮು ಬೆಟರಾಗಿ ಮಾಡಿದ್ದಾರೆ. ಹಾಗಾಗಿನೇ ಹೊರಗಡೆ ಸ್ವಲ್ಪ ಇವರು ಮೋಸ ಮಾಡಿರೋ ಅಂತ ಕೂಡ ಮಾತುಕತೆ ಬರುತ್ತೆ. ಮೋಸ ಗೀಸ ಅನ್ನೋದಕ್ಕಿಂತ ಹೆಚ್ಚಾಗಿ ಆನೆಸ್ಟಾಗಿರಲಿಲ್ಲ ಅಂತ ಹೇಳ್ಬೋದು ಅಷ್ಟೇ ಸುರೇಶ್ ಅಣ್ಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ಹನುಮಂತಣ್ಣ ಬೆಟರಾಗಿ ಮಾಡಿರೋ ಅಂತ ನಮ್ಗೆ ಗೊತ್ತಾಯಿತು, ಟೇಸ್ಟ್ ಎಲ್ಲ ಕೂಡ ನೋಡಿ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ತ್ರಿವಿಕ್ರಮ್ ಮತ್ತು ಭವ್ಯ ಕೂಡ ಮಾತಾಡ್ತಾರೆ. ಈ ಮಾತುಕತೆಯಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಭವ್ಯ ಅವರು ಕಣ್ಣೀರು ಹಾಕ್ತಾರೆ. ನಾನು ಹೇಳುವಂಥದ್ದು ಕಣ್ಣೀರನ್ನ ಹಾಕೋ ಕಾರಣ ಏನಪ್ಪ ಅಂದರೆ ನೋವಾದಾಗ ಇಲ್ಲೊಂದು ಪ್ರಾಬ್ಲಮ್ ಇದೆ. ಒಬ್ಬರನ್ನು ಕಣ್ಣೀರಿಗೆ ಫಾರ್ ಎಕ್ಸಾಂಪಲ್ ಮೋಕ್ಷಿತ ಕಣ್ಣೀರು ಹಾಕ್ರೆ ಈ ಕಡೆ ಯಾರೋ ಫ್ಯಾನ್ಸ್ಗಳು ಅದನ್ನು ಫೇಕ್ ಅಂತಾರೆ, ಈ ಕಡೆ ಭವ್ಯ ಕಣ್ಣೀರು ಹಾಕ್ರೆ ಇನ್ನೊಬ್ಬರು ಫ್ಯಾನ್ಸ್ಗಳು ಬಂದ್ಬಿಟ್ಟು ಅದನ್ನು ಫೇಕ್ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ಎಮೋಷನ್ಸ್ಗೆ ಬೆಲೆ ಕೊಡಿ ಅಷ್ಟೇ ನಾನು ಹೇಳುವಂಥದ್ದು. ನೋವಾಗಿತ್ತು, ಅದಕ್ಕೆ ಸ್ವಲ್ಪ ಅಳ್ತಾಯಿದ್ರು. ಅಲ್ಲಿ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಸಮಾಧಾನ ಮಾಡ್ತಾರೆ. ಜೊತೆಗೆ ಇಲ್ಲಿ ಭವ್ಯಗೌಡರು ತಲೆ ಕೆಡಿಸ್ಕೊಂಡ್ರ ವಿಷಯ ಏನಪ್ಪ ಅಂದರೆ ಆ ಸ್ಟೇಟ್ಮೆಂಟ್ಗಳು, ಆ ಜಿಲೇಬಿ, ಆ ವಿಷಯಗಳಿಗೆಲ್ಲ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ಅದು ಹೊರಗಡೆ ಹೇಗೆ ಕಾಣಿಸ್ತಾ ಇರ್ಬೋದು, ಏನಾಗಿರ್ಬೋದು ಅಂತ ಎಲ್ಲ ಓವರ್ ಥಿಂಕಿಂಗ್ ಮಾಡ್ತಿದ್ದಾರೆ. Don't worry baby ಅಷ್ಟೇ ಹೇಳುವಂಥದ್ದು. ಸೀರಿಯಸ್ಲಿ ಅದು ತುಂಬ ದೊಡ್ಡ ವಿಷಯ ಅಲ್ವೇ ಅಲ್ಲ. ಇನ್ಫ್ಯಾಕ್ಟ್ ತನ್ನ ಜಿಲೇಬಿ ತಾನು ಇಟ್ಕೊಂಡಿದ್ದು ತಗೊಂಡು ತಿಂದವರು ಬೇರೆಯವರು, ತಗೊಂಡು ತಿನ್ನಬೇಕಾದ್ರೂ ಕೂಡ ಬೇರೆಯವ್ರು ಇಟ್ಕೊಂಡಿರ್ತಾರೆ, ಅದನ್ನು ನಾವು ತಿನ್ನಬಾರ್ದು ಅಂತ ಒಂದು ಕಾಮನ್ ಸೆನ್ಸ್ ಇರಬೇಕಾಗಿತ್ತು. ಆಲ್ರೆಡಿ ಒಂದು ಕ್ಲಿಯರಾಗಿ ಕೂಡ ಹೇಳಿದ್ದಾರೆ ಭವ್ಯಗೌಡರು, ಮೂಡ್ ಸ್ವಿಂಗ್ಸ್ ಆದಾಗ ಆ ಟೈಮಿಗೆ ಬೇಕಾಗುತ್ತೆ, ಮೈಂಡ್ ರಿಲೀಫಿಗೆ ಬೇಕಾಗುತ್ತೆ ಅನ್ನೋದು. ಸೊ ಬೇಕಾಗಿತ್ತು. ಜೊತೆಗೆ ಇಲ್ಲಿ ಹೋಗಿ ಕೇಳಿದಾಗ ಕೂಡ ಅಲ್ಲಿ ಹೋಗ್ಬಿಟ್ಟು ಕ್ಯಾಪ್ಟನ್ ಕೇಳ್ತಾರೆ. ಅದಾದಾಗಲೂ ಕೂಡ ಒಂದಿಷ್ಟು ಹದಿನಾರು ಕತೆಗಳು ಹೊಡಿಬೋದು. ಅಯ್ಯೋ ಬರೀ ಜಿಲೇಬಿಗೆ ಇಷ್ಟೆಲ್ಲ ಆಡಬೇಕಾಯ್ತು ಅಂತೆಲ್ಲ ಕ್ವಶನ್ ಮಾಡೋ ಬದಲು ಹೋಗ್ಬಿಟ್ಟು ಅದು ಬಂದ ತಕ್ಷಣ ಹೋಗ್ಬಿಟ್ಟು ಭವ್ಯ ಸಾರಿ ನಾನು ತಗೊಂಡು ತಿಂದ್ವಿ ಅಂತ ಹೇಳಿದರೆ ಇನ್ನೂ ಬೆಟರ್ ಆಗಿರ್ತಿತ್ತು ಅಲ್ವಾ. ರಿಯಾಕ್ಷನ್ ಬರ್ತಾನೆ ಇರಲಿಲ್ಲ ಭವ್ಯವರಿಂದ. ಏನು ಭವ್ಯ ತುಂಬ ರಾಂಗ್ ಆಗೇನು ಬಿಹೇವ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಇವ್ರುಗಳಿಗೆಲ್ಲ ಎಷ್ಟು ಅಹಂಕಾರ ಇದೆ ಅಂದರೆ ಹೋಗಿ ಸಾರಿ ಕೇಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ತಗೋ ತಿಂದ್ಬಿಟ್ಟು ಏನಾಗ್ಬಿಡ್ತು ನಮ್ಗೆ ಗೊತ್ತಿಲ್ಲ ಅಂತ ಕೂತ್ಕೊಂಡ್ರೆ ಏನು ಅರ್ಥ ಇದೆ? ಜನ ಜಿಲೇಬಿ ವಿಷಯಕ್ಕೆ ಇಷ್ಟೆಲ್ಲ ಆಡ್ತಿದಾರೆ ಅನ್ನೋ ಬದಲು ತಮ್ಮ ಜೀವನದಲ್ಲಿ ತಾವು ಯಾವುದೋ ಒಂದು ಇಷ್ಟಪಟ್ಟಿರ್ತಾರೆ, ಅದು ಬೇರೆಯವ್ರು ತಗೊಂಡಾಗ ಅದು ಹೇಳ್ದಂತೆ ತಗೊಂಡಾಗ ಜೊತೆಗೆ ಅದು ಬಂದು ಸಾರಿನ ಕೂಡ ಕೇಳ್ದಂತಿದ್ದಾಗ ಇಷ್ಟ ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ. ನನಗಂತೂ ಭವ್ಯ ತಪ್ಪು ಅಂತ ಅನಿಸ್ತಿಲ್ಲ ಗುರು. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಫ್ಯಾಮಿಲಿ ಕೂಡ ಮಿಸ್ ಮಾಡ್ಕೋತೋದು ಕೂಡ ಗೊತ್ತಾಯಿತು. ಆ್ಯಂಡ್ ಇಲ್ಲಿ ನನಗೆ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಭವ್ಯವ್ರಿಗೆ ಅಂತ ಅನಿಸ್ತು. ಒಬ್ಬ ಒಳ್ಳೆ ಫ್ರೆಂಡ್ ಜೊತೆಗೆ ಮೆಚುರಿಟಿ ಇರುವಂಥ ವ್ಯಕ್ತಿ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಒಳ್ಳೆ ಸಜೆಷನ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಇವರಿಬ್ಬರ ಒಂದು ಮೆಚುರಿಟಿ ನನಗೆ ತುಂಬ ಇಷ್ಟ ಆಗುವಂಥದ್ದು. ಗೇಮ್ನ ತುಂಬ ಚೆನ್ನಾಗಿ ಅವರಿಬ್ಬರ ಮಧ್ಯೆ ಪ್ರಾಬ್ಲಮ್ಗಳು ಬರ್ದಂತ ಆಟ ಆಡ್ತಿದ್ದಾರೆ. ಗುಡ್. ಸೊ ಇದಿಷ್ಟು ಎಪಿಸೋಡ್ ರಿವ್ಯೂ ಆಗಿತ್ತು. ನಿಮ್ಮ ಓಟು ಯಾವ ಟೀಮ್ಗೆ, ಏನು ಕತೆ, ಯಾರ್ದು ಇಷ್ಟ ಆಯಿತು, ಯಾರ್ದು ಕಷ್ಟ ಆಯಿತು, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.